ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ನಮ್ಮ ದೇಶದಲ್ಲಿ ಏನಾಗುತ್ತಿದೆ? ಅಲ್ಲೊಬ್ಬ ಭಾರತದ ನೆಲದಲ್ಲಿ ಇದ್ದು ದೇಶದ ನೀರು ಕುಡಿದು ಭಯೋತ್ಪಾದನೆಗೆ ಸಪೋರ್ಟ್ ಮಾಡುತ್ತಿದ್ದಾನೆ. ಇನ್ನೊಂದು ಕಡೆಯಲ್ಲಿ ಧರ್ಮದ ಅಮಲಿನಲ್ಲಿ ದೇಶದ ಹಿಂದೂ ಯುವತಿಯರನ್ನ ಹೀನಾಯವಾಗಿ ಬಳಸಿಕೊಂಡು ಮತಾಂತರಕ್ಕೆ ದಬ್ಬಲಾಗುತ್ತಿದೆ. ಇನ್ನೊಂದು ಕಡೆ ಭಾರತ ದೇಶದಲ್ಲಿ ಪಾಕಿಸ್ತಾನ ಜೈಕಾರ ಮೊಳಗುತ್ತಿದೆ. ಇದೆಂತಹ ಭಾರತದ ಶೋಚನೀಯ ಸ್ಥಿತಿ! ಇದರ ಕಂಪ್ಲೀಟ್ ಡೀಟೇಲ್ ಸ್ಟೋರಿ ಇಲ್ಲಿದೆ ನೋಡಿ. ಈ ನಮ್ಮ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇದೆ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ನಾವು ಪ್ರಾರಂಭಿಸುತ್ತೇವೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಲು ಭಾರತ ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಆದರೆ ಯುದ್ಧ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಕೆಲವೊಂದು ಮೀಡಿಯಾದವರು ಏನೋ ತಮ್ಮನ್ನು ರಕ್ಷಣಾ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರ ಥರ ಪ್ರಸಾರವನ್ನು ಮಾಡುತ್ತಿದ್ದಾರೆ. ಇದನ್ನು ಕಂಡ ನಮ್ಮ ಜನಗಳು ಯುದ್ಧದ ಆಸಕ್ತಿಯನ್ನು ಕಾಣುತ್ತಿದ್ದಾರೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕು. ಅದರ ಜೊತೆಯಲ್ಲಿ ನಮ್ಮ ದೇಶದಲ್ಲಿ ನಡೆಯುವ ಭಯೋತ್ಪಾದನೆ ಕುಮ್ಮಕ್ಕುಗಳನ್ನು ಸದೆಬಡಿಯಬೇಕು. ಹಿಂದೂಗಳ ಮೇಲೆ ಆಗುವ ಅತ್ಯಾಚಾರಗಳು, ಹಿಂದೂ ಯುವತಿಯರನ್ನು ಉಪಯೋಗಿಸಿಕೊಂಡು ಮತಾಂತರ, ಲವ್ ಜಿಹಾದ್ಗಳಂತಹ ಚಟುವಟಿಕೆಗಳಿಗೆ ತಕ್ಕ ಶಿಕ್ಷೆಯಾಗಬೇಕು. ಭೂಪಾಲ್ನಲ್ಲಿ ನಡೆದ ಈ ಘಟನೆಯು ನಮ್ಮನ್ನು ಅಕ್ಷರಶಃ ಬೆಚ್ಚಿ ಬೀಳಿಸುವಂಥದ್ದು. ಅಲ್ಲಿ ಹಿಂದೂ ಯುವತಿಯರೇ ಅವರ ಟಾರ್ಗೆಟ್. ಹಿಂದೂ ಹುಡುಗಿಯರನ್ನ ಬಲೆಗೆ ಹಾಕಿಕೊಂಡು ಅವರನ್ನು ಹುಕ್ಕ ಬಾರುಗಳಿಗೆ ಕರೆದುಕೊಂಡು ಹೋಗಿ ಮತ್ತಿನ ಅಮಲಿನಲ್ಲಿ ಅವರ ಅಶ್ಲೀಲ ಚಿತ್ರೀಕರಣ ಮಾಡಲಾಗುತ್ತದೆ. ಇದನ್ನು ಬಂಡವಾಳವಾಗಿ ಮಾಡಿಕೊಂಡು ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಲಾಗುತ್ತದೆ. ಅವರು ಹೇಳಿದ ಹಾಗೆ ಡ್ರೆಸ್ ಮಾಡಿಕೊಳ್ಳಬೇಕು, ಪ್ರಾರ್ಥನೆ ಮಾಡಬೇಕು ಹಾಗೂ ಮತಾಂತರಕ್ಕೆ ಅವರನ್ನು ದಬ್ಬಲಾಗುತ್ತದೆ. ವಿಡಿಯೋವನ್ನು ಹಿಡಿದುಕೊಂಡು ಅವರ ಗೆಳತಿಯರನ್ನು ಕರೆತರಲು ಪ್ರೇರೇಪಿಸಲಾಗುತ್ತದೆ. ಇಲ್ಲವಾದಿದ್ದರೆ ಚಿತ್ರೀಕರಣದ ಅಶ್ಲೀಲ ವಿಡಿಯೋವನ್ನು ಪಬ್ಲಿಷ್ ಮಾಡುವುದಾಗಿ ಬೆದರಿಸುತ್ತಾರೆ. 1992ರ ಅಜ್ಮೀರ್ ದರ್ಗಾದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಅಪ್ರಾಪ್ತರ ಬಾಲಕಿಯರ ಮೇಲೆ ಲೈಂಗಿಕ ಶೋಷಣೆಯ ಮಿಗಿಲಾಗಿಲ್ಲ ಈ ಭೋಪಾಲ್ ಘಟನೆ. ಇದರಲ್ಲಿ ಕಾಮ ಸ್ತ್ರೀಯರ ಶೋಷಣೆ ಮಾತ್ರ ಕಾಣುತ್ತಿಲ್ಲ, ಇದಕ್ಕಿಂತ ಮಿಗಿಲಾದ ಒಂದು ಎದ್ದು ಕಾಣುತ್ತಿದೆ. ನಮ್ಮನ್ನ ಈ ಕಾನೂನುಗಳು ಏನು ಮಾಡಲು ಸಾಧ್ಯವಿಲ್ಲ ಮತ್ತು ನಮ್ಮವರು ನಮ್ಮನ್ನು ರಕ್ಷಣೆ ಮಾಡುತ್ತಾರೆ ಎಂಬ ಧೈರ್ಯದಲ್ಲಿ ಈ ಪಾಪಕೃತ್ಯವನ್ನು ಎಸಗುತ್ತಿದ್ದಾರೆ. ಇದೊಂದು ಆರ್ಗನೈಸರ್ಸ್ ಥರ ದೇಶದಲ್ಲಿ ಎಲ್ಲ ಕಡೆ ಹಬ್ಬಿಕೊಂಡಿದೆ ಎಂಬುದು ಭಾಸವಾಗುತ್ತಿದೆ ಹಾಗೂ ಭಾರತದ ಫ್ಯಾಬ್ರಿಕನ್ನು ಹಾಳು ಮಾಡಲು ಹೊರಟಂತಿದೆ ಈ ಭೂಪಾಲ್ ಘಟನೆ. ಪಹಲ್ಗಾವಿನಲ್ಲಿ ನಡೆದ ಹಿಂದೂಗಳ ಹತ್ಯೆ ಇದಕ್ಕೆ ಜಾಸ್ತಿ ಏನೂ ವ್ಯತ್ಯಾಸ ಕಾಣುತ್ತಿಲ್ಲ. ಅಲ್ಲಿ ಹಿಂದೂಗಳನ್ನು ಹುಡುಕಿ ಹುಡುಕಿ ಹಾಗೂ ಧರ್ಮ ಕೇಳಿ ಕೊಂದದ್ದು ಏನು ಸುಳ್ಳಲ್ಲ. ಸೆಕ್ಯುಲರ್ಗಳು ಅವರನ್ನು ರಕ್ಷಣೆ ಮಾಡಿದ್ದು ಅದೇ ಧರ್ಮದವರು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯುತ್ತಾರೆ. ಇದನ್ನು ನೋಡುತ್ತಿದ್ದರೆ ಅವರೆಲ್ಲರೂ ಪರೋಕ್ಷವಾಗಿ ಭಯೋತ್ಪಾದನೆಯನ್ನ ಸಪೋರ್ಟ್ ಮಾಡುತ್ತಿದ್ದಾರೆ ಎಂದೆನಿಸುತ್ತಿದೆ. ಯಾರೋ ಒಬ್ಬಳು ಮಂಗಳೂರಿನಲ್ಲಿ ಕುಳಿತುಕೊಂಡು, ಮಂಗಳೂರಿನಲ್ಲಿ ಉದ್ಯೋಗ ಮಾಡಿಕೊಂಡು, ದೇಶದಲ್ಲಿ ನೀರು ಕುಡಿದು, ದೇಶದಲ್ಲೇ ಇದ್ದು ಭಾರತ ದೇಶವನ್ನ ದ್ವೇಷ ಮಾಡುತ್ತೇನೆ ಎಂಬುದಾಗಿ ತನ್ನ ಖಾತೆಯಲ್ಲಿ ಬಹಿರಂಗವಾಗಿ ಹೇಳಿಕೊಳ್ಳುತ್ತಾಳೆ. ಇವಳಿಗೆ ಈ ಧೈರ್ಯ ಎಲ್ಲಿಂದ ಬಂತು? ಈ ಕಾನೂನುಗಳು ಏನು ಮಾಡುತ್ತಿವೆ? ಸುಪ್ರೀಂ ಕೋರ್ಟ್ ಯಾಕೆ ಬಾಯಿ ಮುಚ್ಚಿಕೊಂಡು ಕುಳಿತಿದೆ? ದೇಶದ್ರೋಹದ ಕೆಲಸ ಮಾಡಿದವರಿಗೆ ದೇಶದ್ರೋಹದಲ್ಲೇ ಪಾಠ ಕಲಿಸಬೇಕು ಎಂಬುದು ಈ ಕೋರ್ಟಿಗೆ ಗೊತ್ತಿಲ್ಲವೇ?
ಇದಕ್ಕೆಲ್ಲ ಕಾರಣ ಈ ಓಲೈಕೆಯ ರಾಜಕಾರಣ. ಹಿಂದೂಗಳೇ, ಅರ್ಥ ಮಾಡಿಕೊಳ್ಳಿ. ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಸುಖವಾಗಿ ಬದುಕಬೇಕು ಎಂಬುದರ ಆಸೆ ಇದ್ದರೆ ಇವತ್ತಿಗೆ ನೀವು ಏನು ಮಾಡಬೇಕು ಎಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮುಂದಿನ ಹೆಜ್ಜೆಯನ್ನು ಇಡಿ. ಇಲ್ಲವಾದಿದ್ದರೆ ಮುಂದಿನ ಪೀಳಿಗೆಯು ಭಯದಿಂದಲೇ ಬದುಕಬೇಕಾಗುತ್ತದೆ. ಎಚ್ಚರ, ಕಟ್ಟೆಚ್ಚರ. ಭೂಪಾಲಿನ ಅಕ್ಕ ತಂಗಿಯರು ನೀಡಿದ ಕಂಪ್ಲೇಂಟ್ನ ಜಾಡು ಹಿಡಿದ ಪೊಲೀಸರಿಗೆ ಆಘಾತವೇ ಕಾದಿತ್ತು. ಅದೆಷ್ಟು ಹಿಂದೂ ಹುಡುಗಿಯರ ಬಾಳಲ್ಲಿ ಆಟವಾಡಿದ್ದ ಆ ಚಾಂಡಾಲ. ಮುಂದೇನು ನೋಡುತ್ತಾ ಹೋದರೆ ಪೊಲೀಸರಿಗೆ ಅದರ ಹಿಂದೆ ಒಂದು ತಂಡವೇ ಇದೆ ಎಂದು ತಿಳಿದು ಬಂದಿದೆ. ಮೂರು ಜನರನ್ನ ಬಂಧಿಸಿದ ಪೊಲೀಸರು ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ವಿಚಾರಣಾ ವೇಳೆಯಲ್ಲಿ ಕಂಡುಬಂದ ಕೆಲವು ದೃಶ್ಯಗಳು ಪೊಲೀಸರನ್ನ ಬೆಚ್ಚಿ ಬೀಳಿಸಿದೆ. ಅದರಲ್ಲಿ ಹುಡುಗಿಯರಿಗೆ ಚಿತ್ರ ಹಿಂಸೆ ಕೊಟ್ಟು ಅವರನ್ನ ಟಾರ್ಚರ್ ಮಾಡಲಾಗಿದೆ. ಸಿಗರೇಟ್ಗಳಲ್ಲಿ ಅವರನ್ನ ಸುಡಲಾಗಿದೆ. ಅವರನ್ನ ಅಮಾನವೀಯವಾಗಿ ನಡೆದುಕೊಳ್ಳಲಾಗಿದೆ. ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ನಿಗಾ ಇರಲಿ. ಶಾಲೆಗೆ ಕಳುಹಿಸುತ್ತಿದ್ದರೆ ಅವರಲ್ಲಿ 1 ಅಥವಾ 2 ಗಂಟೆ ಹೊತ್ತು ಅವರನ್ನು ಕೂರಿಸಿಕೊಂಡು ಮಾತನಾಡಿ. ಅವರ ಆಗು ಹೋಗುಗಳು ಹಾಗೂ ಚಲನವಲನಗಳ ಬಗ್ಗೆ ನಿಗಾ ಇರಲಿ ಹಾಗೂ ಅವರ ಕುಂದು ಕೊರತೆಗಳನ್ನು ಬಗ್ಗೆ ಚರ್ಚಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ನಿಮ್ಮ ಮಕ್ಕಳನ್ನು ನಿಮ್ಮ ಸ್ನೇಹಿತರ ಥರನೇ ಟ್ರೀಟ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡುವ ಮೂಲಕ ಸಮಾಜದಲ್ಲಿ ನಡೆಯುವ ಸಮಾಜಕ ಘಾತುಕ ಶಕ್ತಿಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಎಲ್ಲ ಪರ್ಸನಲ್ ವಿವರಗಳನ್ನು ಗೌಪ್ಯತೆಯನ್ನು ಕಾಪಾಡಿಕೊಳ್ಳಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇವೆ. ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮನ್ನು ನಾವು ಸಿಗುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.